Hi friends, welcome back to my YouTube channel. ನಾನು ಆಗಲೇ 3 ವೀಕ್ಸ್ ಆಯಿತು ವೀಡಿಯೋ ಮಾಡಿ, ಯಾಕಂದರೆ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಪಾಪು ಬೇರೆ ನೋಡ್ಕೋಬೇಕಲ್ವ, ಅವನು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಅವನು ಅಳೋದು ಅದೆಲ್ಲ ಜಾಸ್ತಿ ಮಾಡ್ತಾನೆ. ಅದಕ್ಕೆ ಅವನು ನೋಡ್ಕೊಳ್ಳೋದೇ ಆಯಿತು. ಅದು ಬೇರೆ ದೊಡ್ಡವನ್ನ ನೋಡ್ಕೋಬೇಕು, ಚಿಕ್ಕವನ್ನ ನೋಡ್ಕೋಬೇಕಲ್ವ. ಅವನು ಸ್ಕೂಲಿಂದ ಬಂದ ತಕ್ಷಣ ತೀಟೆ ಮಾಡ್ತಾಯಿರ್ತಾನೆ, ಅವನು ಸ್ಕೂಲ್ಗೆ ಹೋಗೋವರೆಗೂ ಚಿಕ್ಕವನ್ನ ನೋಡ್ಕೋಬೇಕು. ಸೊ ಅದಕ್ಕೆ ನಾನು ವೀಡಿಯೋಸ್ ಸ್ವಲ್ಪ ಮಾಡೋದು ಸ್ವಲ್ಪ ಲೇಟ್ ಆಗ್ತಿದೆ. ಸೊ ಸಾರಿ, ಆದಷ್ಟು ಟ್ರೈ ಮಾಡ್ತೀನಿ. ಇವತ್ತು ಏನಪ್ಪ ವೀಡಿಯೋ ಅಂತಂದರೆ, ನನ್ನ ಡೆಲಿವರಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ತುಂಬ ತುಂಬ thanks. ಈಗ ನಿಮ್ಮ ಸಪೋರ್ಟು ಇರಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದಾಗ ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈಗ ನಂದು ಡೆಲಿವರಿ ಆಗಿ ಆಲೇ ಇನ್ನೇನು 1.5 ಮಂತ್ ಆಗ್ತಾ ಬರ್ತಿದೆ. ಪಾಪುಗೆ ಇಂಜೆಕ್ಷನ್ ಹಾಕ್ಸ್ಬೇಕು, ಅದೆಲ್ಲ ವ್ಲಾಗ್ ಮಾಡ್ತೀನಿ. ಈಗ ನನ್ನ ಡೆಲಿವರಿ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನನ್ನ ಡೆಲಿವರಿ ಹೇಗಾಯಿತು ಅಂತ. ನಂದು ಡೆಲಿವರಿ ಆಗಿದ್ದು ಇಲ್ಲೇ ದೊಡ್ಡಬಳ್ಳಾಪುರದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ನನಗೆ ನಾರ್ಮಲ್ಲ C Section ಅಥವಾ ಯಾವ ಪಾಪು ಆಗಿರೋದು ಅಂತ ಇನ್ನೂ ಗೊತ್ತಿಲ್ಲ, ಅದು ಶೇರ್ ಮಾಡ್ಕೊತೀನಿ. ನನಗೆ ಆಗಿದ್ದು ನಾರ್ಮಲ್ ಡೆಲಿವರಿ. ಫಸ್ಟ್ ಬೇಬಿನೂ ನಾರ್ಮಲ್ಲೇ, ಸೆಕೆಂಡ್ ಬೇಬಿನೂ ನಾರ್ಮಲ್ ಡೆಲಿವರಿನೇ ಆಗಿದ್ದು. ಫಸ್ಟ್ ನಾನು ಬೇಬಿ ಗರ್ಲ್ ಆಗುತ್ತೆ ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ, ಬಟ್ ಬೇಬಿ ಬಾಯೇ ಆಯಿತು, ಎರಡು ಬೇಬಿ ಬಾಯೇ. ಈಗ ಪಾಪು ಮಲಗಿದ್ದಾನೆ, ಸೊ ಅದಕ್ಕೆ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವನು ಯಾವಾಗ ಎದ್ದೊಳ್ತಾನೆ ಅಂತ ಗೊತ್ತಿಲ್ಲ. ಈಗಾಗಲೇ ಅವ್ನು ಜಾಸ್ತಿ ನಿದ್ದೆ ಆಟಾಡೋದು ಜಾಸ್ತಿ ಟ್ರೈ ಮಾಡ್ತಿದ್ದಾನೆ, ಮಲ್ಕೊಳಕ್ಕೆ ಹೋಗ್ತಿಲ್ಲ. ಅವನದು ವೀಡಿಯೋ ನಾನು ಆದಷ್ಟು ಸ್ವಲ್ಪ ಲೇಟ್ ಆಗುತ್ತೆ ಅವನದು ವೀಡಿಯೋ ಮಾಡೋಕ್ಕೆ, ಯಾಕಂದರೆ ಅವನಿಗೆ ಫೋಟೋ ವೀಡಿಯೋ ಏನಾದರೂ ಮಾಡಿದ್ರೆ ಅವತ್ತೆಲ್ಲ ಚಂಡಿ ಹಿಡಿತಾನೆ, ಅವತ್ತೆಲ್ಲ ಸ್ವಲ್ಪ ಅಳೋದು ಜಾಸ್ತಿ ಮಾಡ್ತಾನೆ. ಸುಮ್ಮನೆ ನಾನು ಯಾವಾಗಾರು ಒಂದು ಫೋಟೋ ತೆಗೆದ್ರೇ ಹೆಂಗೆ ತುಂಬ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಸಾಯಂಕಾಲ ಆಗ್ತಾ ಆಗ್ತಾ. ಸೊ ಅದಕ್ಕೆ ಸ್ವಲ್ಪ ಲೇಟಾಗಿ ಬೇಬಿನ ತೋರಿಸ್ತೀನಿ. ಈಗ ನಂದು ಡೆಲಿವರಿ ಆಗಿದ್ದು ಮೇ 9ನೇ ತಾರೀಕು ಡೆಲಿವರಿ ಆಗಿದ್ದು. ನಾನು ಹಾಸ್ಪಿಟ್ಲಿಗೆ ಹೋಗಿದ್ದು ಮೇ 8ಕ್ಕೆ. ನನಗೆ 9 ತಿಂಗಳು ಫುಲ್ ಕಂಪ್ಲೀಟ್ ಆಗಿಲ್ಲ, 9 ತಿಂಗಳಿಗೆ ಬಿದ್ದು ಒಂದು 15 ಡೇಸ್ ಆಗಿತ್ತು. ನನಗೆ ಡೇಟ್ ಕೊಟ್ಟಿದ್ದಿದ್ದು ಮೇ 24 ಡೇಟ್ ಕೊಟ್ಟಿದ್ದರು, ಬಟ್ ನನಗೆ ಮೇ 9ಕ್ಕೇ ಡೆಲಿವರಿ ಆಯಿತು. ಸೊ ಅದು ನಾರ್ಮಲ್ ಡೆಲಿವರಿ. ಅದು ಇಂಜೆಕ್ಷನ್ ಎಲ್ಲ ಏನು ಕೊಟ್ಟು ಇದೇ ಡೆಲಿವರಿ ಏನು ಮಾಡಿಲ್ಲ, ನ್ಯಾಚುರಲ್ಲಾಗೇ ಆಯಿತು.
ಯಾಕಪ್ಪ ಆ ಥರ ಆಯಿತು ಅಂತಂದರೆ, ನಾನು ಫಸ್ಟ್ ಬೇಬಿನೂ ಅದೇ ಥರನೇ ಆಯಿತು. ಅವನು ಅಷ್ಟೇ 9ಕ್ಕೆ ಬಿದ್ದು 15 ದಿನಕ್ಕೇ ಅವನದು ನಾರ್ಮಲ್ ಡೆಲಿವರಿ ಆಯಿತು, ಇವಂದು ಹಂಗೆ ಆಯಿತು. ನಾವು ಅದು ಅಂದ್ಕೊಂಡೇ ಇದ್ವಿ ಫಸ್ಟದು ಯಾವ ಥರ, ಜಾಸ್ತಿ ಜನ ಹೇಳಿದ್ರು ಫಸ್ಟು ಬೇಬಿ ಯಾವ ಥರ ಆಗಿರುತ್ತೋ ಅದೇ ಥರನೇ ಇದು ಆಗುತ್ತೆ ಅಂತ. ಸೊ ಅದಕ್ಕೇ ಬೇಗ 9ಕ್ಕೆ ಬಿದ್ದಿದ ತಕ್ಷಣ ಸೀಮಂತ ಎಲ್ಲ ಮಾಡಿದ್ರು. ಯಾಕಂದರೆ ಬೇಗ ಡೆಲಿವರಿ ಆಗೋದ್ರೆ ಆಮೇಲೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು 9ಕ್ಕೆ ಬಿದ್ದಿದ ತಕ್ಷಣ ಸೀಮಂತ ಮಾಡಿಬಿಟ್ರು. ಸೀಮಂತ ವ್ಲಾಗ್ ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಸೀಮಂತ ಮುಗಿಸ್ಕೊಂಡು ನಾನು ಒನ್ ವೀಕ್ ಇದ್ದು ಮತ್ತೆ ಇಲ್ಲಿಗೆ ಬಂದೆ ದೊಡ್ಡಬಳ್ಳಾಪುರಕ್ಕೆ. ಊರಿಂದ ಬಂದು ಒಂದು 3 ಡೇಸ್ಗೆ ನಾನು ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾಯಿತು. ನಮ್ಮ ಸಿಸ್ಟರು, ನಮ್ಮ ಕಸಿನ್ ಸಿಸ್ಟರ್ ಸೀಮಂತನೂ ಹಾಕಿದ್ನಲ್ಲ, ಸೊ ಅವಳದು ನಂದು 3 ಡೇಸ್ ಅಷ್ಟೇ ಡಿಫ್ರೆನ್ಸು. ಅವಳಿಗೂ ಅಷ್ಟೇ, ಅವಳು ಸಂಡೇ ಬಂದು ಅಡ್ಮಿಟ್ ಆಗಿದ್ಲು. ಅವಳಿಗೆ ಪೇಯ್ನ್ ಬರ್ತಿತ್ತು. ಅವಳಿಗೆ 9 ತಿಂಗಳು ಕಂಪ್ಲೀಟ್ ಆಗಿತ್ತು. ಅವಳು ಬಂದು ಅಡ್ಮಿಟ್ ಆಗಿದ್ಲು. ಅವಳಿಗೆ ಡೆಲಿವರಿ ಆಗಿದ್ದು 3 ಡೇಸ್ಗೆ ನಾನೋಗಿ ಅಡ್ಮಿಟ್ ಆಗಿದ್ದಾಯಿತು. ಅವಳಿಗೆ ಗರ್ಲ್ ಬೇಬಿ ಆಯಿತು, ನನಗೆ ಬಾಯ್ ಬೇಬಿ ಆಗಿತ್ತು. ನಾನು ಹೆಂಗೆ ಹಾಸ್ಪಿಟ್ಲಿಗೆ ಹೋದೆ, ಯಾವ ಕಾರಣದಿಂದ ಅಂತಂದರೆ, ನಾನು ಹೋಗ್ಬಾರ್ದು ಅಂದ್ಕೊಂಡಿದ್ದೆ. ಸೊ ಅವತ್ತು ನೆಗ್ಲೆಕ್ಟ್ ಫಸ್ಟ್ ದಿನವೂ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ, ಮತ್ತು ಮಾರನೇ ದಿನವೂ ಅಷ್ಟೇ ಸುಮ್ಮನೆ ಜಾಸ್ತಿ ಸಲ ವಾಶ್ರೂಮ್ಗೆ ಹೋಗ್ತಾಯಿದ್ದೆ. ನಾನು ಮಾಮೂಲಿ ಯಾವಾಗಲೂ ಪ್ರೆಗ್ನೆನ್ಸಿಲಿ ವಾಶ್ರೂಮ್ ಜಾಸ್ತಿ ಹೋಗ್ತಾ ಇರ್ತಾರಲ್ಲ, ಸೊ ಅದೇ ಅಂದ್ಕೊಂಡಿದ್ದೆ. ಬಟ್ ಅವತ್ತು ಜಾಸ್ತಿ ಹೋಗ್ತಾಯಿದ್ದೆ. ನಾನು ಅಲ್ಗೂ ನಮ್ಮ ಹಸ್ಬೆಂಡ್ ಹತ್ರ ಎಲ್ಲ ಹೇಳಿದ್ರೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾ ಅಂತಂದರು. ನಾನು ಬೇಡ ಅನಿಸುತ್ತೆ, ಏನಕ್ಕೆ ಸುಮ್ಮನೆ ಮಾಮೂಲಿ ಹೋಗ್ತಾನೆ ಇರ್ತೀನಲ್ಲ, ನೀರು ಜಾಸ್ತಿ ಕುಡ್ದಿದ್ದಕ್ಕೆ ಏನಾದ್ರು ಈ ಥರ ಹೋಗ್ತಿದ್ದೀನೇನೋ ಗೊತ್ತಿಲ್ಲ ಅಂತಂದೆ. ಅಮ್ಮಗೆ ಫೋನ್ ಮಾಡಿ ಕೇಳಿದ್ರೆ ಅಮ್ಮ ಫಸ್ಟ್ ಹೋಗ್ಬಿಟ್ಟು ಬಾ, ಇದೆಲ್ಲ ನೆಗ್ಲೆಕ್ಟ್ ಮಾಡಬಾರ್ದು, ಒಂದು ಸಲ ಹೋಗಿ ಚೆಕಪ್ ಮಾಡಿಸ್ಕೊಂಬಂದರೆ ಗೊತ್ತಾಗುತ್ತಲ್ವ ಅಂತಂದರು. ನಮ್ಮ ಚಿಕ್ಕಮ್ಮ ಅವತ್ತೇ ಮನೆಗೆ ಬಂದಿದ್ದರು. ಅದೇ ನಮ್ಮ ಕಸಿನ್ ಸಿಸ್ಟರ್ ಡೆಲಿವರಿ ಆಗಿತ್ತಲ್ಲ ಅವರಮ್ಮ, ಅವರು ಮನೆಗೆ ಬಂದು ಹಾಗೆ ಬಾ ಹಂಗೆ ಹೋಗ್ಲಿ ಒಂದು ಸಲ ತೋರಿಸು, ಚೆಕಪ್ ಮಾಡಿದ್ರೆ ಏನು, ಚೆಕಪ್ ಮಾಡಿದ್ರೆ ಗೊತ್ತಾಗುತ್ತಲ್ವ, ಒಂದು ಸಲ ಮಾಡಿಸಿದ್ರೆ ಏನಾಗಲ್ಲ ಬಾ ಅಂತೇಳ್ಬಿಟ್ಟು ಹಂಗೆ ಕರ್ಕೊಂಡು ಹೋದರು. ನಾವಿಲ್ಲಿ ಹೋಗೋಷ್ಟೊತ್ತಿಗೆ ನಮ್ಮ ಹಸ್ಬೆಂಡು ಡ್ಯೂಟಿಗೆ ಹೋಗಿ ಬಂದ್ರು ಅವತ್ತು. ಆಗಲೇ ಒಂದು 3 o'clock ಆಗಿತ್ತು. ಹೋದ್ವಿ ಹಾಸ್ಪಿಟ್ಲಿಗೆ. ನಾನು ಏನು ಇವಾಗಲೇ ಡೆಲಿವರಿ ಆಗಲ್ಲ ಅಂದ್ಕೊಂಡಿದ್ದೆ, ಬಟ್ ಹೋದ್ವಿ. ಹೋಗಿ ಚೆಕಪ್ ಮಾಡಿಸಿದ್ವಿ. ಅವರು ಬೇಬಿ ಹಾರ್ಟ್ ಬೀಟು ಎಲ್ಲ ಚೆಕ್ ಮಾಡಿದ್ರು. ಚೆಕ್ ಮಾಡಿ ಹಾರ್ಟ್ ಬೀಟ್ ಎಲ್ಲ ಚೆನ್ನಾಗಿದೆ, ಇನ್ನೂ ಟೈಮ್ ಇದೆ, ಡೆಲಿವರಿ ಆಗೋಕೆ ಏನು ಚಾನ್ಸ್ ಇಲ್ಲ ಅಂತ ಒಬ್ರು ಹೇಳಿದ್ರು, ಒಬ್ಬ ನರ್ಸು ಚೆಕ್ ಮಾಡಿ. ಹಾರ್ಟ್ ಬೀಟ್ ಎಲ್ಲ ಚೆಕ್ ಮಾಡಿ ಮತ್ತು ಅವರು ಹೋಗಿ ಡಾಕ್ಟ್ರಿಗೆ ಒಂದು ಸಲ ತೋರಿಸ್ಬಿಟ್ಟು ಹೋಗಿ ಅಂತಂದರು. ನಾನು ಸೊ ಡೆಲಿವರಿ ಆಗಲ್ಲ ಏನಿಲ್ಲ, ಸುಮ್ಮನೆ ಚೆಕಪ್ ಅಷ್ಟೇ ಅಂದ್ಕೊಂಡು ಮತ್ತೆ ಡಾಕ್ಟ್ರಿಗೆ ವೆಯ್ಟ್ ಮಾಡಿದ್ವಿ. ಡಾಕ್ಟ್ರು ಯಾವುದೋ ಆಪ್ರೇಷನ್ ಥಿಯೇಟರಲ್ಲಿದ್ದರು. ಸೊ ಅವರು ಬಂದರು. ಬಂದು ನರ್ಸ್ ಹತ್ರ ಚೆಕ್ ಮಾಡಿಸಿದ್ಯಾ ಅಂತ ಕೇಳಿದ್ರು. ಹಾಂ ಮಾಡಿಸಿದೆ ಅಂತಂದೆ. ಸೊ ನೀವೊಂದು ಸಲ ಚೆಕ್ ಮಾಡಿ ನೋಡಿ ಮೇಡಮ್ ಅಂತಂದೆ. ಅವರು ಚೆಕ್ ಮಾಡಿ ನೋಡಿದ್ರು. ಅವ್ರು ಚೆಕ್ ಮಾಡಿ ಹಾರ್ಟ್ಬೀಟ್ ಎಲ್ಲ ನೋಡಿ ನೀನು ಅಡ್ಮಿಟ್ ಆಗಬೇಕು ಅಂತಂದರು. ನಾನು ಇದೇನಪ್ಪ ಹಿಂಗೆ ಹೇಳ್ತಿದ್ದಾರೆ, ನನಗೆ ಹೇಳಿಲ್ಲ, ನಮ್ಮ ಚಿಕ್ಕಮ್ಮ ಹತ್ರ ಹೋಗಿ ಹೇಳಿದ್ದಾರೆ ಅಡ್ಮಿಟ್ ಮಾಡಿಸ್ಬಿಡಿ ಅಂತ. ನಾನು ಇದೇನು ಇಷ್ಟು ಬೇಗ ನಾನು ಅಂದ್ಕೊಂಡೇ ಇರಲಿಲ್ಲ. ಬಟ್ಟೆ ಬೇರೆ ಏನೂ ಪ್ಯಾಕ್ ಮಾಡಿರಲಿಲ್ಲ, ಅದಕ್ಕೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಹಾಸ್ಪಿಟ್ಲ್ ಬ್ಯಾಗ್ ಪ್ಯಾಕ್ ಮಾಡೋಣ ಮಾಡೋಣ ಅಂದ್ಕೊಂಡು ಮಾಡೋಕ್ಕೆ ಆಗಿರಲಿಲ್ಲ. ಅವತ್ತು ಅದು ಆವಾಗ್ಲೂ ಏನು ಬ್ಯಾಗ್ ಪ್ಯಾಕೇ ಮಾಡಿಲ್ಲ. ಸೊ ಹಂಗೆ ಹೇಳ್ಬಿಟ್ರು. ನಮ್ಮ ಚಿಕ್ಕಮ್ಮ ಬಂದು ಮತ್ತೆ ಅಡ್ಮಿಟ್ ಆಗ್ಬೇಕಂತೆ ಅಂತ ಹೇಳಿದ್ರು. ಆಗ ನಮ್ಮ ಹಸ್ಬೆಂಡ್ ಹೋಗಿ ಅಂದರೆ ಲೈಟಾಗಿ ವಾಟ್ರ್ ಬ್ರೇಕ್ ಆಗ್ತಿದೆ ಅಂತ ಹೇಳಿದ್ರು. ಲೈಟಾಗಿ, ಜಾಸ್ತಿ ಇಲ್ಲ. ಅದು ಅದೇ ಅಂತ ನನಗೆ ಅಷ್ಟೊಂದು ಫಸ್ಟ್ ಸಲನೂ ನನಗೆ ಹಂಗೆ ಆಗಿತ್ತು, ಬಟ್ ಗೊತ್ತಾಗಲಿಲ್ಲ ಅದೇ ಅಂತ ಗೊತ್ತಾಗಲಿಲ್ಲ. ಸೊ ಇವಾಗಲೂ ಹಂಗೆ ಆಗಿದೆ, ಗೊತ್ತಾಗಲಿಲ್ಲ. ಡಾಕ್ಟ್ರ್ ನೋಡಿದಾದಮೇಲೆ ವಾಟ್ರ್ ಬ್ರೇಕ್ ಅಂತಂದರೆ ಅಷ್ಟೊಂದೇನಿಲ್ಲ, ಲೈಟಾಗಿ ಟ್ಯೂಬ್ ಓಪನ್ ಆಗಿದೆ, ಸೊ ಡೆಲಿವರಿ ಆಗುತ್ತೆ, ಅಡ್ಮಿಟ್ ಆಗೋದು ಒಳ್ಳೆಯದು ಅಂತಂದರು. ಸೊ ಅವಾಗ ಹೋಗಿ ನಮ್ಮ ಹಸ್ಬೆಂಡ್ ಹೋಗಿ ಅಡ್ಮಿಷನ್ ಎಲ್ಲ ಮಾಡಿಸಿದ್ರು. ಮಾಡಿಸಿ ಅವತ್ತೇ ಅಡ್ಮಿಟ್ ಆಗಿಬಿಟ್ಟೆ. ಮತ್ತು ಪಾಪ ಹಸ್ಬೆಂಡೇ ಬಂದು ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಮಾಡಿ, ನಮ್ಮ ಸಿಸ್ಟರ್ ಕಾವ್ಯ ಅಂತ ಇನ್ನೊಬ್ಳು ಕಸಿನ್ ಸಿಸ್ಟರ್ ಇದ್ದಾಳಲ್ಲ, ಅವಳೇ ಎಲ್ಲ ನಾನು ಹೇಳ್ದೆ ಅಲ್ಲಿಂದ ಫೋನ್ ಮಾಡಿ ಯಾವ್ದ್ಯಾವ್ದು ಎಲ್ಲೆಲ್ಲಿದೆ ಅಂತ. ಬಟ್ ಎಲ್ಲ ತರಿಸಿಟ್ಕೊಂಡಿದ್ದೆ ನಾನು, ಏನೇನು ಬೇಕು ಎಲ್ಲ ಅಂತ, ಪಾಪುಗೆ ನನಗೆ ಎಲ್ಲನೂ ಎಲ್ಲ ಎಲ್ಲೆಲ್ಲಿ ಇಟ್ಟಿದ್ದೀನಿ ಅಂತ ಹೇಳ್ದೆ. ಪಾಪ ಅವಳು ಬ್ಯಾಗ್ ಪ್ಯಾಕ್ ಮಾಡಿಕೊಟ್ಲು, ತಗೊಂಡು ಬಂದರು. ನಾನು ಅವತ್ತೇ ಡೆಲಿವರಿ ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಮಾರನೇ ದಿನ ಡೆಲಿವರಿ ಆಯಿತು. ಅವತ್ತೆಲ್ಲ ನನಗೆ ಪೇಯ್ನೇನೂ ಇರಲಿಲ್ಲ, ಬಟ್ ಪೇಯ್ನ್ ಬರುತ್ತೆ ವೆಯ್ಟ್ ಮಾಡಬೇಕು ಅಂತಂದ್ರೆ ನಂಗೆ ಪೇಯ್ನೇ ಇರಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ 4 o'clock 4:30ಗೇನೋ ನಾನು ಅಡ್ಮಿಟ್ ಆದೆ. ಅಡ್ಮಿಟ್ ಆದಮೇಲೆ ಅವರು ನೈಟ್ವರೆಗೂ ನೋಡಿದ್ರು, ಪೇಯ್ನೇನು ಬರಲಿಲ್ಲ. ಸೊ ನೈಟ್ ಅದು ಯಾವುದೋ ಒಂದು ಇಂಜೆಕ್ಷನ್ ಕೊಡ್ತಾರೆ, ಸೊ ಆ ಇಂಜೆಕ್ಷನ್ ಕೊಟ್ಟರು. ಅದು ಸ್ವಲ್ಪ ಹೊತ್ತು ಬಿಟ್ಟು ನೋಡು ಏನಾದ್ರು ಉರಿ ಅದು ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂತ ಒಂದು ಕಾಲು ಗಂಟೆ ಹಾಫ್ ಆನ್ ಅವರ್ ಬಿಟ್ಟರು. ಇಂಜೆಕ್ಷನ್ ಅಡ್ಜಸ್ಟ್ ಆಯಿತು. ಅದಾದಮೇಲೆ ಲೈಟಾಗಿ ಪೇಯ್ನ್ ಸ್ಟಾರ್ಟ್ ಆಗಕ್ಕೆ ಬಂತು. ನಾನು ಪೇಯ್ನ್ ಸ್ಟಾರ್ಟ್ ಆಗಕ್ಕೆ ಬಂತು. ನನಗೆ ಆವಾಗಿಂದ ಸ್ವಲ್ಪ ಭಯ ಶುರುವಾಯ್ತು, ಇನ್ನೇನು ಸ್ಟಾರ್ಟ್ ಆಗುತ್ತೆ ಹೆಂಗಪ್ಪ ಅಂತ. ಬಟ್ ನಾನು ಆದರೂ ತುಂಬ ಎಲ್ಲ ಪಾಸಿಟಿವ್ ಆಗಿ ಯೋಚನೆ ಮಾಡಿಕೊಂಡು ತುಂಬ ಧೈರ್ಯ ತಂದ್ಕೊಂಡಿದ್ದೆ. ಪಾಪು ಎದ್ದೊಳ್ತಿದ್ದಾನೆ, ಒಂದು ನಿಮಿಷ. ನೋಡಿ, ಈ ಥರ ಎದ್ದೊಳ್ತಾ ಇರ್ತಾನೆ. ಅದಕ್ಕೆ ಸ್ವಲ್ಪ ವೀಡಿಯೋಸ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಿದೆ. ಆದಷ್ಟು ಟ್ರೈ ಮಾಡ್ತೀನಿ ಇನ್ಮೇಲಿಂದ. ಸೊ ಯಾಕಂದರೆ ಇವಾಗ ಸ್ವಲ್ಪ ದೊಡ್ಡವನಾಗ್ತಿದ್ದಾನಲ್ವ, ಈಗಾಗಲೇ 1.5 ತಿಂಗಳು, ಇನ್ನೇನು ನೆಕ್ಸ್ಟ್ ವೀಕ್ ಇಂಜೆಕ್ಷನ್ ಹಾಕಬೇಕು. ಈ ಥರ ಹೋಗಿ 4 ಗಂಟೆ 4:30ಗೆಲ್ಲ ಅಡ್ಮಿಟ್ ಆದ್ವಿ. ಆವಾಗ ಮತ್ತೆ ಹಸ್ಬೆಂಡು ಮನೆಗೆ ಬಂದು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಬಂದರು. ಪಾಪ ನೈಟೆಲ್ಲ ಅವರು ನನ್ನ ಜೊತೆ ನಿದ್ದೆ ಕೆಡಿಸ್ಕೊಂಡು ಅವರು ನನ್ನ ಜೊತೆ ಇದ್ದರು.
ನೈಟೇ ಡಾಕ್ಟ್ರು ಒಂದು ಇಂಜೆಕ್ಷನ್ ಕೊಟ್ಟರು. ಅದಾದಮೇಲೆ ನ್ಯಾಚುರಲ್ಲಾಗೆ ಡೆಲಿವರಿ ಆಗಲಿ, ಸೊ ಪೇಯ್ನ್ ಇದು ಇಂಜೆಕ್ಷನ್ ಎಲ್ಲ ಕೊಟ್ಟು ಡೆಲಿವರಿ ಆಗೋದೇನು ಬೇಡ, ಫಸ್ಟದು ನಾರ್ಮಲ್ ಡೆಲಿವರಿ ಆಗಿದ್ದೆ ಅಲ್ಲ, ಇದು ಸೆಕೆಂಡ್ ಬೇಬಿ, ಸೊ ಅದಕ್ಕೆ ಅವಳಿಗೆ ಇಂಜೆಕ್ಷನ್ ಏನು ಕೊಡೋದು ಬೇಡ, ಹಾಗೆ ಡೆಲಿವರಿಗೆ ಟ್ರೈ ಮಾಡೋಣ, ನ್ಯಾಚುರಲಾಗಿ ಡೆಲಿವರಿ ಆಗಲಿ, ಸ್ವಲ್ಪ ಸುಮ್ಮನೆ ಕಷ್ಟಪಟ್ಟು ಡೆಲಿವರಿ ಮಾಡಿಸೋದು ಏನಕ್ಕೆ ಅಂತ ಸುಮ್ಮನೆ ಆದರು. ಅವತ್ತು ಮೋಸ್ಟ್ಲಿ ನೈಟೇ ಡೆಲಿವರಿ ಆಗುತ್ತೆ ಅಂತ ಹೇಳಿದರು. ಆ ಇಂಜೆಕ್ಷನ್ ಎಲ್ಲ ಆದಮೇಲೆ ಚೆನ್ನಾಗಿ ವಾಕ್ ಮಾಡು ಅಂತೆಲ್ಲ ಹೇಳಿದರು, ವಾಕ್ ಮಾಡು ಅಂತ. ನೈಟೆಲ್ಲ ನಾನು ಅವತ್ತು ನಿದ್ದೆ ಪೇಯ್ನ್ ಏನು ಬಂದಿಲ್ಲ, ಆದರೂ ನಿದ್ದೆನೇ ಬರ್ತಾಯಿಲ್ಲ, ಊಟ ಮಾಡೋಕೆ ಇಷ್ಟ ಆಗ್ತಿಲ್ಲ, ಊಟ ಮಾಡಬಾರ್ದೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಎಲ್ಲರೂ ಇನ್ನೂ ಡೆಲಿವರಿ ಆಗೋದಿನ್ನ ಯಾವಾಗ ಅಲ್ಲಿವರೆಗೂ ಸುಸ್ತಾಗುತ್ತೆ, ಊಟ ಮಾಡು ಮಾಡು ಅಂತ. ಊಟ ತಿನ್ನೋಕ್ಕೆ ಆಗ್ತಿಲ್ಲ, ಸ್ವಲ್ಪ ತಿಂದೆ. ತಿಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಡು, ಇವಾಗ ಪೇಯ್ನ್ ಏನಿಲ್ಲ ಅಂತಂದರು. ಸೊ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಮಲ್ಕೊಂಡ್ರೆ ನಿದ್ದೆ ಬರಬೇಕಲ್ಲ, ನಿದ್ದೆ ಬರ್ತಾಯಿಲ್ಲ. ಯಾವಾಗ ಡೆಲಿವರಿ ಆಗುತ್ತೋ, ಏನು ಪೇಯ್ನ್ ಬರುತ್ತೋ, ಹೆಂಗಪ್ಪ ತಡ್ಕೊಳ್ಳೋದು ಅಂತ ಇತ್ತು. ಬಟ್ ನಾನು ಜಾಸ್ತಿ ನಿಜವಾಗ್ಲೂ ತುಂಬ ಧೈರ್ಯ ತಂದ್ಕೊಂಡಿದ್ದೆ. ಸ್ವಲ್ಪ ಹೊತ್ತು ಹಂಗೂ ಹಿಂಗೂ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಮಲ್ಕೊಂಡು ಎದ್ದು ಮತ್ತೆ ನೈಟಲ್ಲಿ ಸ್ವಲ್ಪ ಸ್ವಲ್ಪ ಲೈಟಾಗಿ ಪೇಯ್ನ್ ಸ್ಟಾರ್ಟ್ ಆಯಿತು. ನೈಟೆಲ್ಲ ವಾಕ್ ಮಾಡೋದು, ಮೆಟ್ಲೆಲ್ಲ ಹತ್ತಿ ಇಳಿಯೋದು, ಬೇಗ ಡೆಲಿವರಿ ಆಗುತ್ತೆ ಅಂತ ಹೇಳಿಬಿಟ್ಟು ಮೆಟ್ಲೆಲ್ಲ ಹತ್ತಿ ಇಳಿಯೋದು. ನಮ್ಮ ಹಸ್ಬೆಂಡು ತುಂಬ ಹೆಲ್ಪ್ ಮಾಡಿದ್ರು. ಅವರು ಕೈ ಹಿಡ್ಕೋಬೇಕಾ ಹಿಡ್ಕೋಬೇಕಾ ಆಗುತ್ತಾ ಓಡಾಡೋಕ್ಕೆ ಅಂತೆಲ್ಲ ಕೇಳ್ತಾನೆ ಇದ್ದರು. ನಾನು ಆಗುತ್ತೆ, ನಾನೇ ಮಾಡ್ತೀನಿ, ನೀನು ಯಾಕೆ ಓಡಾಡ್ತೀಯ ಕುತ್ಕೊ ಅಂತ ಹೇಳ್ಬಿಟ್ಟು ಅವ್ರನ್ನ ಅಲ್ಲೇ ಕೂರಿಸ್ಬಿಟ್ಟು ನಾನೇ ವಾಕ್ ಮಾಡ್ತಾಯಿದ್ದೆ. ಮತ್ತು ನಮ್ಮ ಚಿಕ್ಕಮ್ಮ ಅವರೆಲ್ಲನೂ ಇದ್ದರು, ಯಾಕಂದರೆ ಅವ್ರ ಮಗಳದ್ದು ಡೆಲಿವರಿ ಆಗಿತ್ತಲ್ಲ, ಅವರು ಸಹ ಅಲ್ಲೇ ಇದ್ದರು. ನಮ್ಮಮ್ಮ ಬಂದಿರಲಿಲ್ಲ, ಅವರಿನ್ನೂ ಊರಲ್ಲಿದ್ದರು. ಮತ್ತು ನಮ್ಮ ಇನ್ನೊಬ್ಬ ಚಿಕ್ಕಮ್ಮನೂ ಮತ್ತು ಅವ್ರು ಬಂದಿದ್ದರು, ಬಂದು ಅಲ್ಲೇ ಇದ್ದರು. ಇನ್ನು ಡೆಲಿವರಿ ಆಗೋದು ಇನ್ನೂ ಅಷ್ಟು ಬೇಗ ಆಗಲ್ಲ ಅಂತ ಹೇಳ್ಬಿಟ್ಟು ಪಾಪ ಸುಮ್ಮನೆ ಎಲ್ಲರೂ ಯಾಕೆ ಅಲ್ಲಿ ನಿದ್ದೆ ಕೆಡಿಸ್ಕೊಂಡು ಅಂತ ಬಂದ್ಬಿಟ್ರು. ಅಕಸ್ಮಾತ್ ಹಂಗೇನಾರು ಇದ್ದರೆ ಫೋನ್ ಮಾಡು ಅಂತಂದರು. ಮತ್ತೆ ಒಂದು 12 1 ಗಂಟೆ ಆಗಿತ್ತು. ನಮ್ಮ ಚಿಕ್ಕಮ್ಮ, ಅಲ್ಲಿರೋ ಚಿಕ್ಕಮ್ಮ ಇದ್ಕೊಂಡು ಜೀರಿಗೆನೂ ಬೆಲ್ಲ ಚೆನ್ನಾಗಿ ಕುದಿಸ್ಬಿಟ್ಟು ಅದು ಸ್ವಲ್ಪ ಬಿಸಿ ಬಿಸಿ ಕುಡಿದ್ರೆ ಪೇಯ್ನ್ ಜಾಸ್ತಿ ಬೇಗ ಬರುತ್ತೆ, ಬೇಗ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ರು. ಸೊ ಅವಾಗ ಮತ್ತೆ ನಮ್ಮ ಚಿಕ್ಕಪ್ಪ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು, ಆ ಥರ ಜೀರಿಗೆನೂ ಬೆಲ್ಲ ಎಲ್ಲ ಚೆನ್ನಾಗಿ ಕುದಿಸ್ಕೊಂಡು ತಗೊಂಬರ್ರಿ ಅಂತ. ಕುಡಿಬಾರ್ದೇನೋ ಅಂತ ಅಂದ್ಕೊಂಡಿದ್ವಿ. ಫಸ್ಟೇ ಹೇಳೋಣ ಅಂತ ಹೇಳ್ಬಿಟ್ಟು ಮರ್ತೋಗಿದ್ದು. ಸೊ ಮತ್ತೆ 12 ಗಂಟೆ 1 ಗಂಟೆ ಆಗಿತ್ತು. ಆವಾಗ ಫೋನ್ ಮಾಡಿ ಹೇಳಿದ್ರೆ ಪಾಪ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರೂ ಆವಾಗ ಜೀರಿಗೆ ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಫ್ಲಾಸ್ಕ್ಗೆ ಹಾಕ್ಕೊಂಡು ತಗೊಂಬಂದರು. ತಗೊಂಬಂದು ಸ್ವಲ್ಪ ಸ್ವಲ್ಪ ಕುಡಿದೆ. ಕುಡ್ದಿದ್ದಾದಮೇಲೆ ಮತ್ತೆ ಪೇಯ್ನ್ ಸ್ಟಾರ್ಟ್ ಆಗ್ತಾ ಬಂತು. ಜಾಸ್ತಿ ಇಲ್ಲ, ನಂಗೆ ಜಾಸ್ತಿ ಹೊತ್ತು ಪೇಯ್ನು ಬರಲಿಲ್ಲ ನಿಜವಾಗ್ಲೂ ಹೇಳ್ಬೇಕಂತಂದರೆ. ಓನ್ಲಿ ಲೈಟಾಗಿ ಬರ್ತಾಯಿತ್ತು. ನಾನು ಜಾಸ್ತಿ ವಾಕ್ ಮಾಡಿದೆ ಹಾಸ್ಪಿಟ್ಲಲ್ಲಿ, ಅಲ್ಲೇ ವಾಕ್ ಮಾಡಿ ಮೆಟ್ಟಲೆಲ್ಲ ಹತ್ತಿ ಇಳಿಯೋದು ಎಲ್ಲ ಮಾಡಿದೆ. ನೈಟಲ್ಲೆಲ್ಲ ಸ್ವಲ್ಪ ಲೈಟಾಗೇ ಇತ್ತು. 3 ಗಂಟೆ 4 ಗಂಟೆಗೆಲ್ಲ ಡೆಲಿವರಿ ಆಗುತ್ತೆ ಅಂತ ಹೇಳಿದರು ಡಾಕ್ಟ್ರು. ಬಟ್ ಪೇನೇ ಬರಲಿಲ್ವಲ್ಲ, ಏನು ಮಾಡೋಣ. ಮತ್ತು ಒಂದು ಗ್ಲೂಕೋಸ್ ಹಾಕಿದ್ರು. ಯಾವಾಗ ಒಂದು 3 ಗಂಟೆಯಲ್ಲೋ 2 ಗಂಟೆಯಲ್ಲೋ ಹಾಕಿದ್ರು. ಅದು ಲೈಟಾಗಿ ಇಷ್ಟಿಷ್ಟೇ ಬರೋ ಥರ ಹಾಕ್ತಾರೆ. ಎಷ್ಟೊತ್ತಂತ ಕೈ ಕದಲ್ಸೋಕ್ಕಾಗಲ್ಲ. ಇಂಜೆಕ್ಷನ್ ಬೇರೆ ಹಾಕಿದ್ದಾರೆ, ಅದು ಎಷ್ಟೊತ್ತು ಒಂದೊಂದೇ ಒಂದೊಂದೇ ನಿಧಾನಕ್ಕೆ ಬರ್ತಾ ಇರುತ್ತೆ. ಯಾಕಂದರೆ ಪೇಯ್ನ್ ಜಾಸ್ತಿ ಸ್ಟಾರ್ಟ್, ಬರೀ ಇಂಜೆಕ್ಷನ್ ಕೊಟ್ಟು ಡೆಲಿವರಿ ಮಾಡಿಸೋದು ಬೇಡ, ನ್ಯಾಚುರಲಾಗಿ ಆಗಲಿ ಅಂತ ಹೇಳಿದ್ರಲ್ವ, ಸೊ ಅದಕ್ಕೆ ಆ ಥರ ಹಾಕಿದರು. ಮತ್ತು ನಾನು ಎಷ್ಟೊತ್ತಂತ ಹಂಗೆ ಮಲ್ಕೊಳ್ಳಿ ಅಂತ ಮತ್ತೆ ಸ್ವಲ್ಪ ಹೊತ್ತು ವಾಕ್ ಮಾಡು ಅಂತಂದರು. ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ವಾಕ್ ಮಾಡಿದೆ. ವಾಕ್ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟೆ ನಾನು. ಮಲ್ಕೊಂಡು ಅವರೊಂದು ಅರ್ಧ ಗಂಟೆ 1 ಅವರ್ 2 ಅವರ್ ಬಿಟ್ಕೊಂಡು ಬಾ ಅಂತ ಹೇಳಿದರು. ನಾನು ಹೋಗಿ ಮಲ್ಕೊಂಬಿಟ್ಟು ಪೇಯ್ನ್ ಬರ್ತಾ ಇರಲಿಲ್ವಲ್ಲ, ಅವರು ಚೆಕ್ ಮಾಡಿದಾಗ ಸ್ವಲ್ಪ ಇಷ್ಟು ಸೆಂಟಿಮೀಟ್ರ್ ಅಂತ ಓಪನ್ ಆಗಿರುತ್ತಲ್ಲ, 4 5 ಅಂತ, ಆಲ್ಮೋಸ್ಟ್ ಒಂದು ಅರ್ಧ ಓಪನ್ ಆಗಿದೆ, ಪರವಾಗಿಲ್ಲ ಡೆಲಿವರಿ ಆಗ್ಬೋದು ಒಂದು 4 ಗಂಟೆ ಅಷ್ಟರಲ್ಲಿ ಅಂತ ಹೇಳಿದ್ರು. ನೋಡಿದ್ರೆ ಎಲ್ಲಿ 4 ಗಂಟೆಗೆ ಇನ್ನೂ ಡೆಲಿವರಿನೇ ಇಲ್ಲ, ಇನ್ನೂ ಇಷ್ಟು ಓಪನ್ ಆಗಿದೆ ಅಂತ ಹೇಳಿಬಿಟ್ಟು ಮತ್ತೆ ಎಲ್ಲ ಚೆಕ್ ಮಾಡ್ತಾರಲ್ಲ, ಆ ಥರ ಎಲ್ಲ ಚೆಕ್ ಮಾಡಿದ್ರು. ವಾಟ್ರ್ ಫುಲ್ ಬ್ರೇಕ್ ಆಯಿತು. ವಾಟ್ರ್ ಬ್ರೇಕ್ ಆದಮೇಲೆ ಮತ್ತೆ ಅದೇನೋ ಕೊಟ್ಬಿಟ್ಟು ವಾಶ್ರೂಮ್ಗೆ ಹೋಗಿ ಬರೋಕ್ಕೆ ಹೇಳ್ತಾರಲ್ಲ, ವಾಶ್ರೂಮ್ಗೆಲ್ಲ ಹೋಗಿ ಬಂದಿದ್ದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತಂದರು. ನಾನು ಹೋಗಿ ಮಲ್ಕೊಂಬಿಟ್ಟೆ. ಮಲ್ಕೊಂಡ್ರೆ ನಿದ್ದೆ ಬರಬೇಕಲ್ಲ, ಹಂಗೂ ಹಿಂಗೂ ಆ ಕಡೆ ಈ ಕಡೆ ಒದ್ದಾಡಿ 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 ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು 5 ಗಂಟೆ 5:30ಲ್ಲಿ ಹೋದೆ ನಾನು ಮತ್ತೆ ಅಲ್ಲಿ ಲೇಬರ್ ರೂಮ್ಗೆ. ಅಲ್ಲಿಗೆ ಹೋದರೆ ಮತ್ತೆ ಅವರು ಗ್ಲೂಕೋಸ್ ಹಾಕಿದ್ರು. ಹಾಕಿ ಅದು ಫಾಸ್ಟಾಗಿ ಹೋಗೋ ಥರ ಬಿಟ್ಟರು. ಅವಾಗ ಅದು ಯಾವುದೋ ಇಂಜೆಕ್ಷನ್ ಹಾಕ್ತಾರೆ, ಅದಕ್ಕೆ ನೆನಪು ಬರ್ತಾಯಿಲ್ಲ ಇಂಜೆಕ್ಷನ್ನು. ಆ ಇಂಜೆಕ್ಷನ್ ಕೊಟ್ಟಾಗ ಅವಾಗ ಸ್ವಲ್ಪ ಪೇಯ್ನ್ ಸ್ವಲ್ಪ ಜಾಸ್ತಿ ಆಗ್ತಾ ಬಂತು. ಯಾವಾಗ 6 ಗಂಟೇಲಿ ಇಂಜೆಕ್ಷನ್ ಕೊಟ್ಟರು. 6 ಗಂಟೇಲಿ ಇಂಜೆಕ್ಷನ್ ಕೊಟ್ಟರೆ ಪೇಯ್ನು ಸ್ಟಾರ್ಟ್ ಆಗ್ತಾ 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 ನನಗೆ ಕರೆಕ್ಟಾಗಿ 8 ಗಂಟೆಗೆ ಡೆಲಿವರಿ ಆಯಿತು. 6 ಗಂಟೆಗೆ ಇಂಜೆಕ್ಷನ್ ಕೊಟ್ಟರೆ 6 ಗಂಟೆಯಿಂದನೂ ಲೈಟಾಗಿ ಪೇಯ್ನ್ ಬರ್ತೈತೆ. ನಂಗೆ ಜಾಸ್ತಿ ಪೇಯ್ನೇ ಬರಲಿಲ್ಲ. 7 ಗಂಟೆಯಿಂದ ಪೇಯ್ನ್ ಸ್ಟಾರ್ಟ್ ಆಯಿತಾ, ಆವಾಗಿಂದ ನನಗೆ ಜಾಸ್ತಿ ಪೇಯ್ನ್ ಆಗ್ತಾಯಿತ್ತು. ನೈಟಲ್ಲಿ ಯಾರೋ ಒಬ್ಬರು ಬಂದರು ಡೆಲಿವರಿಗೆ ಅಂತ. ಅವರು ಬೇರೆ ಕಡೆ ಹಾಸ್ಪಿಟ್ಲಿಗೆ ಹೋಗಿದ್ರಂತೆ, ಅಲ್ಲಿ ಡೆಲಿವರಿ ಆಗಿಲ್ಲ ಅಂತೇಳ್ಬಿಟ್ಟು ಅವರು ಬೇರೆ ಕಡೆ ಬರ್ಕೊಟ್ಟಿದ್ದಾರೆ. ಅವರು ದೊಡ್ಡಬಳ್ಳಾಪುರದ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಿದ್ದಾರೆ. ಅವರು ಬಂದಿದ್ದಾರೆ, ಬಂದಾಗಿಂದ ಎಷ್ಟು ಜೋರಾಗಿ ಕಿರ್ಚ್ಕೊತಿದ್ದಾರೆ. ನನಗಿನ್ನೂ ಪೇಯ್ನ್ ಸ್ಟಾರ್ಟ್ ಆಗಿಲ್ಲ ಅಲ್ವಾ, ಸೊ ಅಲ್ಲೇ ಇದ್ದೀನಿ. ಅದೆಲ್ಲ ನೋಡ್ತಾಯಿದ್ದೆ, ನನಗೆ ತುಂಬ ಭಯ ಆಗ್ತಾಯಿದೆ. ಅಲ್ಲಿರೋರು ನಿನಗಿನ್ನೂ ಪೇಯ್ನೇ ಸ್ಟಾರ್ಟ್ ಆಗಿಲ್ಲ, ನೀನು ಅವ್ರನ್ನ ನೋಡಿ ಇನ್ನೂ ಹೆದ್ರ್ಕೊತೀಯ, ನೀನು ಸ್ವಲ್ಪ ಸೈಡ್ಗೆ ಹೋಗು ಅಂತಂದರು. ಮತ್ತು ನನಗೆ ಅಲ್ಲಿಂದ ಕಳಿಸ್ಬಿಟ್ರು, ನೀನು ಹೋಗು ಇಲ್ಲಿರೋದು ಬೇಡ ಅಂತ ಹೇಳಿಬಿಟ್ಟು.
ಅಲ್ಲಿಂದ ಬಂದುಬಿಟ್ಟೆ. ಹೊರಗಡೆ ನಿಂತಿದ್ರು ಅವರು, ಅಲ್ಲಿ ಲೇಬರ್ ರೂಮಲ್ಲಿ ಕಿರ್ಚ್ತಾ ಇರೋದು ಅಲ್ಲಿ ಕೇಳಿಸ್ತಿದೆ. ಅದು ಯಪ್ಪಾ ಎಷ್ಟು ಜೋರಾಗಿ ಕಿರ್ಚ್ತಿದ್ದಾರೆ ಅಂದರೆ ಅಷ್ಟು ಜೋರಾಗಿ ಕಿರ್ಚ್ತಾ ಇದ್ದಾರೆ. ಅದು ನೋಡಿ ನನಗೆ ಇದ್ದಿದ್ದು ಭಯ ಆಗ್ತಿದೆ. ಇನ್ನೊಬ್ಬರು ಬಂದಿದ್ದರು ಡೆಲಿವರಿಗೆ ಅದೇ ಟೈಮಲ್ಲಿ, ಅವರು ಅದನ್ನೆಲ್ಲ ನೋಡಿ BPನೇ ಜಾಸ್ತಿ ಆಗೋಯ್ತು ಅವ್ರಿಗೆ. BP ಜಾಸ್ತಿಯಾಗಿ ತಲೆ ಸುತ್ತು ಬಂದು ಬಿದ್ದೇ ಹೋಗ್ಬಿಟ್ರು. ಮತ್ತು ಅವರನ್ನು ಅಲ್ಲಿಂದ ಬೇರೆ ಕಡೆ ಬೇರೆ ಹೊರಗಡೆ ಕಳಿಸ್ಬಿಟ್ರು ನನ್ನನ್ನು ಅವ್ರನ್ನಿಬ್ರು. ನೀವಿಬ್ಬರು ಇಲ್ಲಿರೋದು ಬೇಡ, ವಾಕ್ ಮಾಡಿರಿ ಅಂತ ಹೇಳ್ಬಿಟ್ಟು. ಅವರು ಅದನ್ನೆಲ್ಲ ನೋಡಿ ನನಗೆ ನಾರ್ಮಲ್ ಡೆಲಿವರಿನೇ ಬೇಡ, ಸಿಸರಿನ್ ಮಾಡಿಸ್ರಿ ಅಂತಿದ್ದಾರಂತೆ. ತಲೆ ಸುತ್ತು ಬಿದ್ದೋಗಿ BP ಎಲ್ಲ ಜಾಸ್ತಿ ಆಗಿತ್ತು. ಅವರು ಸ್ವಲ್ಪ ಸುಧಾರಿಸಿ ಅವ್ರ ಮನೆಯವರೆಲ್ಲನೂ ಬೇಡ ಸಿಸರಿನು, ಲೈಫ್ ಲಾಂಗ್ ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಬರುತ್ತೆ, ಆದಷ್ಟು ನಾರ್ಮಲ್ ಡೆಲಿವರಿ ಮಾಡಿಸ್ಕೊ, ಏನಾಗಲ್ಲ ಏನಾಗಲ್ಲ ಅಂತ ಹೇಳ್ಬಿಟ್ಟು ಫೋರ್ಸ್ ಮಾಡ್ತಾಯಿದ್ರು. ಅವ್ರು ನನಗೆ ಕೇಳಿದ್ರು, ನಿನಗೇನು ಭಯ ಆಗಲಿಲ್ವ, ನೀನು ಅಲ್ಲೇ ಇದ್ದೆ ಅಂತೆಲ್ಲ ಕೇಳಿದ್ರು. ನಾನು ಆಲ್ರೆಡಿ ಒಂದು ಬೇಬಿದಾಗಿತ್ತಲ್ವ, ಸೊ ನಾನು ಆದಷ್ಟು ಭಯ ಪಡ್ದಿದ್ದಂಗೆ ತುಂಬ ಧೈರ್ಯವಾಗಿ ಇರೋದಕ್ಕೆ ಟ್ರೈ ಮಾಡಿದೆ. ವಾಕೆಲ್ಲ ಚೆನ್ನಾಗಿ ಮಾಡ್ತಿದ್ದೆ. ಮತ್ತು ನಂದು ವಾಕೆಲ್ಲ ಮಾಡಿದ್ದಾದಮೇಲೆ ಬೆಳಗ್ಗೆ ಅದೇ 6 ಗಂಟೆಯಲ್ಲಿ ಕರ್ಕೊಂಡೋಗಿ ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಕೊಟ್ಟಾಗ ಆವಾಗಿಂದ ಸ್ವಲ್ಪ ಪೇಯ್ನ್ ಜಾಸ್ತಿ ಸ್ಟಾರ್ಟ್ ಆಯಿತು. ಪೇಯ್ನ್ ಸ್ಟಾರ್ಟ್ ಆದಾಗ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅತ್ತೆ ಜೊತೆಯಲ್ಲಿದ್ದರು. ಎಲ್ಲರೂ ಎಷ್ಟು ಜೋರಾಗಿ ಕಿರ್ಚ್ಕೊತಾರೆ ಡೆಲಿವರಿ ಟೈಮಲ್ಲಿ, ಬಟ್ ನಾನು ಸ್ವಲ್ಪನೂ ಸೌಂಡ್ ಮಾಡಿಲ್ಲ ನಿಜವಾಗ್ಲೂ ಅಂತಂದರೆ. ನಮ್ಮ ಚಿಕ್ಕಮ್ಮ ಅಂತೂ ನಾನು ನನ್ನ ಡೆಲಿವರಿ ಟೈಮಲ್ಲಿ ಅಮ್ಮ ಅಮ್ಮ ಅಂತ ಎಷ್ಟು ಜೋರಾಗಿ ಸೌಂಡ್ ಮಾಡ್ತಿದ್ದೆ, ನೀನೇನು ಸ್ವಲ್ಪನೂ ಸೌಂಡ್ ಮಾಡ್ತಿಲ್ಲ, ನಿನಗೇನು ಪೇಯ್ನ್ ಆಗ್ತಾಯಿಲ್ವ ಅಂತ ಕೇಳ್ತಿದ್ದಾರೆ. ಪೇಯ್ನ್ ಆಗ್ತಿದೆ, ಬಟ್ ನಂಗೆ ಆ ಥರ ಸೌಂಡ್ ಮಾಡೋಕ್ಕೆ ಯಾಕೋ ಇಷ್ಟನೇ ಆಗ್ತಿಲ್ಲ. ಸ್ವಲ್ಪನೂ ಸೌಂಡ್ ಇಲ್ದಿದ್ದಂಗೆ ಪೇಯ್ನ್ ತಡ್ಕೊಂಡಿದ್ದೀನಿ ನಿಜವಾಗ್ಲೂ ಅಂತಂದರೆ. ಸ್ವಲ್ಪನೂ ಸೌಂಡ್ ಮಾಡಿಲ್ಲ ನಾನು. ನರ್ಸ್ ಹೇಳ್ತಿದ್ದಾರೆ ಡೆಲಿವರಿ ಆಗ್ತಿದೆಯಾ ಇಲ್ಲ ಅಂತ ನಿಂದು ಹೆಂಗೆ ಗೊತ್ತಾಗಬೇಕು, ಸೌಂಡ್ ಮಾಡು ಮಾಡು ಅಂತ ಹೇಳ್ತಿದ್ದಾರೆ ನರ್ಸು. ಎಲ್ಲರೂ ಎಷ್ಟು ಹೇಳಿದ್ರು ನನಗಂತೂ ಸ್ವಲ್ಪನೂ ನಿಜವಾಗ್ಲೂ ಸೌಂಡ್ ಮಾಡೋಕ್ಕೆ ಇಷ್ಟ ಆಗ್ತಿಲ್ಲ. ಅಷ್ಟು ಪೇಯ್ನ್ ತಡ್ಕೊಂಡು ನನಗೆ ಒಂದು 2 ಅವರ್ಸ್ ಅಷ್ಟೇ ಜಾಸ್ತಿ ಪೇಯ್ನ್ ಬಂದಿದ್ದು. 2 ಅವರ್ಸನ್ನು ತುಂಬ ತಡ್ಕೊಂಡು ತುಂಬ ಪೇಷನ್ಸಿಂದ ಸ್ವಲ್ಪ ಸೌಂಡ್ ಮಾಡ್ದಿದ್ದಂಗೆ ನಾನು ಡೆಲಿವರಿ ಮಾಡಿಸ್ಕೊಂಡಿದ್ದೀನಿ ನಿಜವಾಗ್ಲೂ. ಅಂದರೆ ನಾನು ಎಷ್ಟು ಜನ ನೋಡ್ತಾ ಇದ್ದೀನಿ, ಎಲ್ಲರೂ ಅಷ್ಟು ಜೋರಾಗಿ ಕಿರ್ಚ್ಕೊತಾರೆ. ರಾತ್ರಿ ನೋಡ್ದಲ್ಲ ನೀನೇ, ಆ ಹುಡ್ಗಿ ನೋಡಿ ಎಷ್ಟು ಜೋರಾಗಿ ಕಿರ್ಚ್ಕೊತಾವಳೆ, ನೀನು ನೋಡಿದ್ರೆ ಸ್ವಲ್ಪನೂ ಸೌಂಡ್ ಇಲ್ದಿದ್ದಂಗೆ ಡೆಲಿವರಿ ಮಾಡಿಸ್ಕೊತಾ ಇದೀಯ, ನೀನು ತುಂಬ ಗ್ರೇಟು ಅಂತಿದ್ದಾರೆ ಅವರೆಲ್ಲ. ನಮ್ಮ ಚಿಕ್ಕಮ್ಮನೂ ಅಷ್ಟೇ, ನಿಜವಾಗ್ಲೂ ಪೇಯ್ನ್ ಆಗ್ತಾಯಿಲ್ವ, ಸೌಂಡ್ ಮಾಡು ಮಾಡು ಅಂತ ಹೇಳ್ತಿದ್ದಾರೆ. ನಾನು ನಿಜವಾಗ್ಲೂ ಸ್ವಲ್ಪನೂ ಸೌಂಡ್ ಮಾಡ್ದಿದ್ದಂಗೆ ಅಷ್ಟು ಪೇಯ್ನ್ ತಡ್ಕೊಂಡು ನಾನು ಡೆಲಿವರಿ ಮಾಡಿಸ್ಕೊಂಡಿದ್ದೀನಿ.
ಪಾಪು ಡೆಲಿವರಿ ಆಯಿತು. ಒಂದು ಕಡೆ ಹೆಣ್ಮಗು ಆಗಿಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಆಮೇಲೆ ಇನ್ನೇನು ಮಾಡೋದು, ದೇವ್ರು ಯಾವ್ದು ಕೊಟ್ಟರೆ ಅದು ತಗೋಬೇಕಲ್ವ. ಸೊ ಆಮೇಲೆ ಹ್ಯಾಪಿ, ಎಲ್ಲರಿಗೂ ಗೊತ್ತಾಯಿತು. ಪಾಪು ಇವಾಗ ತುಂಬ ಚೆನ್ನಾಗಿದ್ದಾನೆ, ನಾನು ತುಂಬ ಚೆನ್ನಾಗಿದ್ದೀನಿ, ಆರೋಗ್ಯ ಎಲ್ಲ ಚೆನ್ನಾಗಿದೆ. ಇಷ್ಟು ನನ್ನ ಡೆಲಿವರಿ ಸ್ಟೋರಿ. ನಾನು ಮತ್ತೆ ನೆಕ್ಸ್ಟು ಬೇರೆ ವೀಡಿಯೋದೊಂದಿಗೆ ನಿಮ್ಗೆ ಸಿಗ್ತೀನಿ. ಫ್ರೆಂಡ್ಸ್, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಮೊದಲೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲು ಅಂದರೆ ಹೆದ್ರ್ಕೊತಾಯಿದ್ರು, ಚೆನ್ನಾಗಿ ನೋಡಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಂದು ಫಸ್ಟ್ ಬೇಬಿದು ಪ್ರೈವೇಟಲ್ಲೇ ಡೆಲಿವರಿ ಆಗಿದ್ದು, ಅದು ಬೆಂಗಳೂರಲ್ಲಿದ್ದಾಗ. ಮತ್ತು ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಬಂದಾಗ ಹೊಸದಾಗಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟರ್ಸ್ ಎಲ್ಲ. ಒಳ್ಳೆ ಡಾಕ್ಟರ್ಸ್ ಇದ್ದಾರೆ, ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸು, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಒಳ್ಳೆ ನರ್ಸ್ಗಳಿದ್ದಾರೆ. ನಾನು ಅಷ್ಟೇ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಆಯಿತು, ಬಟ್ ಗೊತ್ತಿರೋರೆಲ್ಲ ಹೇಳಿದ್ರಲ್ಲ, ಅಲ್ಲಿ ಡೆಲಿವರಿ ಆಗಿರೋರೆಲ್ಲನೂ ತುಂಬ ಚೆನ್ನಾಗಿ ನೋಡ್ತಾರೆ, ಡೆಲಿವರಿ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಪರವಾಗಿಲ್ಲ ಹೋಗ್ಬೋದು ಅಂತ ಹೇಳಿದ್ರು. ನಾನು ಪ್ರೈವೇಟ್ ಕ್ಲಿನಿಕಲ್ಲಿ ಚೆಕಪ್ಗೆ ಹೋಗ್ತಿದ್ದೆ. ಸೊ 5 ತಿಂಗಳಾದಮೇಲೆ ಇಲ್ಲೂ ಚೆಕಪ್ಗೆ ಹೋಗಿದ್ದೆ, ಅಲ್ಲೂ ಚೆಕಪ್ಗೆ ಹೋಗಿ ಡೆಲಿವರಿ ಅಲ್ಲೇ ಮಾಡಿಸ್ಕೊಂಡೆ. ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ, ಪರವಾಗಿಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡಿಸ್ಕೋಬೋದು, ನಂಗೆ ಇಷ್ಟ ಆಯಿತು. ಅಲ್ಲಿ ಪೇಷಂಟ್ಗೆ 3 ಹೊತ್ತು ಊಟನೂ ಕೊಡ್ತಾರೆ ಡೆಲಿವರಿ ಆದಮೇಲೆ. ಮತ್ತು ಪಕ್ಕದಲ್ಲಿರೋರ್ಗೇನು ಕೊಡಲ್ಲ, ಪೇಷಂಟಿಗೆ ಮಾತ್ರ ಕೊಡ್ತಾರೆ. ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ, ಪರವಾಗಿಲ್ಲ, ನಂಗೆ ಇಷ್ಟ ಆಯಿತು. ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಸಿಗೋ ಸೌಲಭ್ಯನ ಯಾರೂ ಮಿಸ್ ಮಾಡ್ಕೋಬೇಡಿ ನಿಜವಾಗ್ಲೂ ಅಂತಂದರೆ. ಇವಾಗ ಗೌರ್ಮೆಂಟ್ ಹಾಸ್ಪಿಟ್ಲುಗಳಲ್ಲಿ ತುಂಬ ಚೆನ್ನಾಗಿ ನೋಡ್ತಾರೆ. ಯಾರಾದರೂ ಹೋಗೋರಿದ್ದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಳ್ಳೋರು ತೋರಿಸ್ಕೊಳ್ಳಿ. ಅಂದರೆ ನೋಡಿ ಡಾಕ್ಟರ್ಸು ನರ್ಸು ಎಲ್ಲ ಯಾವ ಥರ ನೋಡ್ತಾರೆ ಏನು ಅಂತ. ಇವಾಗೆಲ್ಲ ಚೆನ್ನಾಗಿರೋರ್ನ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ನನಗೂ ತುಂಬ ಇಷ್ಟ ಆಯಿತು.
ಮತ್ತು 7 ಗಂಟೆಯಿಂದ ಜಾಸ್ತಿ ಆಯಿತು. ಜಾಸ್ತಿ ಪೇಯ್ನ್ ಸ್ಟಾರ್ಟಾಗಿ ಕರೆಕ್ಟಾಗಿ 8:02ಕ್ಕೆ ನಮ್ಮ ಪಾಪು ಹುಟ್ಟಿದ್ದು. ನಾನು ನಿಜವಾಗ್ಲೂ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು ನನಗೆ ಹೆಣ್ಮಗುನೇ ಆಗೋದು ಅಂತ. ತುಂಬ ನಿಜವಾಗ್ಲೂ ಅಂದರೆ ಜಾಸ್ತಿ ಆಸೆ ಇಟ್ಕೊಂಡಿದ್ದೆ. ಸೊ ಅದಕ್ಕೆ ದೇವ್ರು ಗಂಡು ಮಗುನೇ ಕೊಟ್ಬಿಟ್ಟಿದ್ದಾರೆ. ಬೇಬಿ ಹೆಲ್ತಿಯಾಗಿದ್ದಾನೆ, ಅಷ್ಟು ಸಾಕು, ಇನ್ನೇನು ಮಾಡೋಕ್ಕಾಗುತ್ತೆ. ನನಗೆ ಬೇಗ ಡೆಲಿವರಿ ಆಗಿದ್ದಕ್ಕೆ ಬೇಬಿ ಜಾಸ್ತಿ ವೆಯ್ಟ್ ಇರಲಿಲ್ಲ. ಅವನು 2600 ಇದ್ದ. ಅದೇ 9ಕ್ಕೆ ಬಿದ್ದು 15 ದಿನಕ್ಕೆಲ್ಲ ಡೆಲಿವರಿ ಆದಲ್ವ, 9600 ಇದ್ದ. ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಹೆಲ್ತಿಯಾಗಿದ್ದಾನೆ, ಬೇಬಿ ಆರೋಗ್ಯವಾಗಿದ್ದಾನೆ ಅಂತ ಹೇಳ್ಬಿಟ್ಟು ಮತ್ತು ಅಲ್ಲಿಂದ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ವಾರ್ಡಿಗೆ ಶಿಫ್ಟ್ ಮಾಡಿದ್ದಾದಮೇಲೆ ಒಂದು 3 ಡೇಸ್ ಇದ್ದೆ ಹಾಸ್ಪಿಟ್ಲಲ್ಲಿ. 3 ಡೇಸ್ ಆದಮೇಲೆ ಮನೆಗೆ ಬಂದೆ.
ಹೇಳಬೇಕು ಅಂದರೆ ಅದೊಂದು ಮರೆಯಲಾಗದ ದಿನ ಅಂತಲೇ ಹೇಳ್ಬೋದು. ಮುಗೀತು ನಂದು. ಇನ್ನೇನು ನಾನಿವಾಗ ನೆಕ್ಸ್ಟ್ ಆಪ್ರೇಷನ್ ಮಾಡಿಸ್ಕೋಬೇಕು ಅಂತ ಇದ್ದೀನಿ. ಡಾಕ್ಟ್ರನ್ನ ಕೇಳಿದ್ದಕ್ಕೆ ನಿನಗೆ ಕರೆಂಟ್ ಆಪ್ರೇಷನ್ ಬೇಕಾ, ಕೈ ಆಪ್ರೇಷನ್ ಬೇಕಾ ಅಂತ ಕೇಳಿದ್ರು. ನಾನು ಅದು ಮನೆಯಲ್ಲೆಲ್ಲ ಡಿಸ್ಕಷನ್ ಮಾಡಿ ಹೇಳ್ತೀನಿ ಮೇಡಮ್ ಅಂತಂದೆ. ಬಟ್ ಯಾವಾಗ ಬರೋದು ಅಂತಂದರೆ ಇವಾಗೆಲ್ಲ 1.5 ತಿಂಗಳಿಗಂತೆ ಆಪ್ರೇಷನ್ ಮಾಡೋದು. ಸೊ ಅದಕ್ಕೆ ಅವರು 1.5 ತಿಂಗಳದು ಪಾಪುದು ಇಂಜೆಕ್ಷನ್ ಆದಮೇಲೆ ಬಾ ಅಂತ ಹೇಳಿದ್ದಾರೆ. ನೀವು ಹೇಳಿ ಫ್ರೆಂಡ್ಸ್, ಕರೆಂಟ್ ಆಪ್ರೇಷನ್ ಬೆಸ್ಟಾ, ಕೈ ಆಪ್ರೇಷನ್ ಬೆಸ್ಟಾ ಅಂತ. ನೀವು ಯಾರೆಲ್ಲ ಈ ಥರ ಆಪ್ರೇಷನ್ ಮಾಡಿಸ್ಕೊಂಡಿದ್ದೀರ ಅವರು ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ ಯಾವ್ದು ಬೆಸ್ಟ್ ಅಂತ. ಇಲ್ಲಿ ನಾನು ಕೇಳಿದೆ ಜಾಸ್ತಿ ಜನಕ್ಕೆ, ಕೇಳಿದ್ದಕ್ಕೆ ಅವರು ಕರೆಂಟ್ ಆಪ್ರೇಷನ್ ಅಂತಂದರೆ ಸ್ವಲ್ಪ ಪೇಯ್ನ್ ಕಮ್ಮಿ ಇರುತ್ತೆ, ಬಟ್ ಅವತ್ತೇ ಆಪ್ರೇಷನ್ ಮಾಡಿ ಅವತ್ತೇ ಕಳಿಸ್ತಾರೆ. ಕೈ ಆಪ್ರೇಷನ್ ಅಂತಂದರೆ ಸ್ವಲ್ಪ ಅದೇ ಜೊತೆಗೆ ಮಾಡೋರು ಯಾರಾದರೂ ಇದ್ದರೆ ಅದು ಬೆಟರು, ಲೈಫ್ ಲಾಂಗ್ ಅದು ಬೆಟರು. ಕರೆಂಟ್ ಆಪ್ರೇಷನ್ ಅಂದರೆ ಸ್ವಲ್ಪ ಹೀಟ್ ಜಾಸ್ತಿ ಅಂತೆ, ಹೀಟಿನ ಪದಾರ್ಥಗಳೆಲ್ಲ ತಿನ್ನೋಕ್ಕಾಗಲ್ಲ, ಅದು ಕರೆಂಟ್ ಆಪ್ರೇಷನ್ ಅಲ್ವಾ. ಸೊ ಅದಕ್ಕೆ ಆದಷ್ಟು ಕೈ ಆಪ್ರೇಷನ್ನೇ ಮಾಡಿಸ್ಕೊ ಅಂತ ಹೇಳ್ತಿದ್ದಾರೆ. ರೆಸ್ಟ್ ತಗೋಬೇಕಾಗುತ್ತೆ ಅದಕ್ಕೆ, ಜಾಸ್ತಿ ಬಗ್ಗೋದು ಏಳೋದು ಅದೆಲ್ಲ ಮಾಡಬಾರ್ದಲ್ವ. ಸೊ ಅದಕ್ಕೆ ನಾನು ಕೈ ಆಪ್ರೇಷನ್ನೇ ಮಾಡಿಸ್ಕೋಬೇಕು ಅಂತ ಇದ್ದೀನಿ. ನೋಡೋಣ, ನಿಮ್ಮ ಅನಿಸಿಕೆ ಅಂತ ತಿಳಿಸಿ ಯಾವ್ದು ಮಾಡಿಸ್ಕೊಂಡ್ರೆ ಬೆಸ್ಟು ಅಂತ ಈ ಇದರಲ್ಲಿ. ಇಷ್ಟು ನನ್ನ ಡೆಲಿವರಿ ಸ್ಟೋರಿ. ಡಿಸ್ಚಾರ್ಜ್ ಮಾಡ್ಕೊಂಬಂದು ಮನೆಗೆ ಬಂದಿದ್ದೀವಿ. ಪಾಪು ಈಗ ಹೆಲ್ತಿಯಾಗಿದ್ದಾನೆ. 27ಗೆ ಇಂಜೆಕ್ಷನ್, 1.5 ಮಂತ್ದು ಇಂಜೆಕ್ಷನ್ ಹಾಕ್ಸ್ಬೇಕು ಅಂತ ಇದ್ದೀವಿ. ಅವತ್ತು ನಾನು ವ್ಲಾಗು ಮಾಡ್ತೀನಿ. ಹೇಗೆ ಮತ್ತು ಇಷ್ಟು ನನ್ನ ಡೆಲಿವರಿ ಸ್ಟೋರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.